ದೇಶ ಸೇವೆಗಾಗಿ ಜನಿಸಿದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ನೂರು ವರ್ಷ ಪೂರೈಸಿರುವುದು ಭಾರತದ ಭಾಗ್ಯ ಎಂದು ಆರ್ಎಸ್ಎಸ್ನ ಶಿವಮೊಗ್ಗ ವಿಭಾಗದ ಕಾರ್ಯವಾಹಕ ಗಿರೀಶ್ ಕಾರಂತ್ ಹೇಳಿದರು. ಇಂದು ದಾವಣಗೆರೆಯ ಹೊನ್ನಾಳಿ ಪಟ್ಟಣದಲ್ಲಿ ನಡೆದ ಆರ್ಎಸ್ಎಸ್ ಶತಮಾನೋತ್ಸವ ವಿಜಯದಶಮಿ ಪಥಸಂಚಲನ ನಂತರ ಬೌದ್ಧಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ವೈಯಕ್ತಿಕ ಹಿತಕ್ಕಿಂತಲೂ ರಾಷ್ಟ್ರ ಮೊದಲು ಎನ್ನುವ ಧ್ಯೇಯದೊಂದಿಗೆ ಹುಟ್ಟಿದ ಸಂಘವು ಇಂದು ವಿಶ್ವದ ಅತಿದೊಡ್ಡ ಸಾಮಾಜಿಕ ಸಂಘಟನೆಯಾಗಿ ಬೆಳೆದಿದೆ. ಪ್ರಾರಂಭದಲ್ಲಿ ಟೀಕೆ ಎದುರಿಸಿದ್ರೂ ಅದೇ ಟೀಕೆ ಸಂಘದ ಬೆಳವಣಿಗೆಗೆ ಶಕ್ತಿ ನೀಡಿತು ಅಂತ ಹೇಳಿದ್ರು. ಭಾರತ ಇಂದಿನ ಆರ್ಥಿಕ ಪರಿಸ್ಥಿತಿಯಲ್ಲಿ ವಿಶ್ವದ ಮುಂಚೂಣಿಯಲ್ಲಿದೆ. ಇದಕ್ಕೆ ಕಾರಣ ನಮ್ಮ ಕುಟುಂಬ ವ್ಯವಸ್ಥೆ ಮತ್ತು ಸಂಸ್ಕೃತಿಯ ಬಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಕುಟುಂಬಗಳು ಶಿಥಿಲಗೊಳ್ಳುತ್ತಿವೆ. ಹಿಂದೂ ಜನಸಂಖ್ಯೆ ಇಳಿಮುಖವಾಗುತ್ತಿರುವುದು ಚಿಂತಾಜನಕ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಂಘ ಎಂದಿಗೂ ಯಾರನ್ನೂ ವಿರೋಧಿಸುವುದಿಲ್ಲ. ರಾಷ್ಟ್ರ ನಿರ್ಮಾಣದ ಕಾರ್ಯವನ್ನ ನಿಷ್ಠೆಯಿಂದ ಮುಂದುವರಿಸುತ್ತಿದೆ. ಗೋರಕ್ಷಣೆ, ಗ್ರಾಮ ವಿಕಾಸ, ಶಿಕ್ಷಣ, ಆರೋಗ್ಯ, ಪರಿಸರ ಇವುಗಳ ಪ್ರಗತಿಯೇ ನಮ್ಮ ಉದ್ದೇಶ ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಆರ್ಎಸ್ಎಸ್ ತಾಲೂಕು ಸಂಘ ಚಾಲಕ ಡಾಕ್ಟರ್ ಜಿತೇಂದ್ರ, ಜಿಲ್ಲಾ ಕಾರ್ಯವಾಹಕ ಮಾರುತಿ, ತಾಲೂಕು ಕಾರ್ಯವಾಹಕ ಗುರು ಶಂಕರ್, ಸಹಕಾರ್ಯವಾಹಕ ಸಂತೋಷ್, ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹಾಗೂ ತಾಲೂಕು BJP ಅಧ್ಯಕ್ಷ ಅರಕೆರೆ ನಾಗರಾಜ್ ಉಪಸ್ಥಿತರಿದ್ದರು. ವರದಿ Nallur Mohammed Asif, A B News Kannada, Honnali.
ಇವತ್ತು ಜಗತ್ತಿನ ಶೇಕಡ ಮೂವತ್ತರಷ್ಟು ಮಾರುಕಟ್ಟೆ ಏನಿದೆ ಅದು ಭಾರತ ಮತ್ತು ಚೈನಾ ದೇಶದ ಕೈನಲ್ಲಿದೆ. ಚೈನಾ ದೇಶಕ್ಕೂ ಅನ್ನಿಸ್ಲಿಕ್ಕೆ ಶುರುವಾಗಿದೆ, ನಾವು ಸ್ವಲ್ಪ ಭಾರತದ ಜೊತೆ ಕೈ ಜೋಡಿಸಿದ್ರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ. ಇವತ್ತು ಚೈನಾ ಭಾರತದ ಜೊತೆ ಕೈ ಜೋಡಿಸಬೇಕು ಅಂತ ಮುಂದೆ ಬರ್ತಾ ಇದೆ. ಅಮೆರಿಕಕ್ಕೆ ಗಾಬರಿ ಶುರುವಾಗಿದೆ. ಇಸ್ರೇಲ್, ಜರ್ಮನಿ ಅಂತ ದೇಶಗಳು ಹೇಳ್ತಾ ಇದೆ, ಭಾರತವನ್ನ ಮುಟ್ಟಬೇಕು ಅಂತಾದ್ರೆ ಮೊದಲು ನಮ್ಮನ್ನು ಮುಟ್ಟಬೇಕು, ನಮ್ಮನ್ನ ದಾಟಿದ ಮೇಲೆ ಅಲ್ಲಿ ಹೋಗ್ಬೇಕು ಅಂತ ಪಾಕಿಸ್ತಾನಕ್ಕೆ ಬೆದರಿಕೆಯನ್ನ ಹಾಕ್ತಾರೆ ಅಂತ ಹೇಳಿದ್ರೆ ಭಾರತ ಸುರಕ್ಷಿತವಾದಂತಹ ವಾತಾವರಣದಲ್ಲಿ ಇಲ್ಲಿನ ಸಮಾಜ ಇವತ್ತು ಎದ್ ನಿಲ್ಲಿಕ್ಕೆ ಕಾರಣ ಆಗಿದೆ ಅಂತ ಕೇಳಿದ್ರೆ ನಮ್ಮ ಸ್ವತ್ವ ಅದು ಜಾಗೃತ ಆಗ್ತಾ ಇದೆ. ಅಂತಹ ಸ್ವತ್ವ, ಸ್ವದೇಶಿ, ಆ ಕೆಲಸವೂ ಸಂಘದ ಕಡೆಯಿಂದ ನಡೀತಾ ಇದೆ.
ಯಾವ ಸಂಪತ್ತನ್ನ ಇವತ್ತು ಜಗತ್ತಿನ ಬೇರೆ ಬೇರೆ ದೇಶಗಳು ನಮ್ಮ ದೇಶಕ್ಕೆ ಬೇಕಾಗಿರುವಂತಹ ಅತ್ಯಮೂಲ್ಯವಾದ ಸಂಪತ್ತು ಗೋ ಸಂಪತ್ತು, ಆ ಸಂಪತ್ತನ್ನ ವೃದ್ಧಿ ಮಾಡಬೇಕು, ಅದನ್ನು ಉಳಿಸಬೇಕು, ಅದರ ಜಾಗೃತಿ ನಿರ್ಮಾಣದ ಕೆಲಸ ಗೋಸೇವಾ ಕೆಲಸ, ಅದು ಕೂಡ ಸಂಘದ ಕೆಲಸ ನಡೀತಾ ಇದೆ. ಇನ್ನು ಕೊನೆಯದು ಗ್ರಾಮ ವಿಕಾಸ. ಈ ಗ್ರಾಮ ವಿಕಾಸ ಅಂದ್ರೆ ಏನು? ಪ್ರತಿ ಗ್ರಾಮವೂ ಇವತ್ತು ನಮ್ಮ ದೇಶ ಅರವತ್ತು ಎಪ್ಪತ್ತು ಶೇಕಡ ಗ್ರಾಮೀಣ ದೇ ಪ್ರದೇಶ ಇರುವಂತಹ ದೇಶ. ಹಾಗಾಗಿ ಗ್ರಾಮಗಳ ವಿಕಾಸ ಆದ್ರೆ ನಮ್ಮ ರಾಷ್ಟ್ರ ವಿಕಾಸ ಆಗತ್ತೆ. ಅದಕ್ಕೋಸ್ಕರ ಗ್ರಾಮಗಳ ವಿಕಾಸ ಮಾಡಬೇಕು. ಶಿಕ್ಷಣ, ಸಂಸ್ಕಾರ ಮತ್ತು ಆರೋಗ್ಯ, ಈ ಮೂರು ವಿಷಯಗಳನ್ನ ಕಣ್ಮುಂದೆ ಇಟ್ಕೊಂಡು ಗ್ರಾಮ ವಿಕಾಸದ ಕೆಲಸವೂ ಕೂಡ ಸಂಘದ ಕಡೆಯಿಂದ ನಡೀತಾ ಇದೆ. ಹೀಗೆ ಈ ಬೇರೆ ಬೇರೆ ಸ್ವರೂಪಗಳ ಮೂಲಕ ಸಮಾಜ ಪರಿವರ್ತನೆಯ ಕೆಲಸವನ್ನು ಕೂಡ ನಾವು ಕೈಗೊಂಡಿದ್ದೇವೆ. ಈ ನೂರನೇ ವರ್ಷದಲ್ಲಿ ಪಂಚ ಪರಿವರ್ತನೆ, ಐದು ವಿಷಯಗಳಲ್ಲಿ ಈ ಒಂದು ವರ್ಷ ಆದ್ಯತೆ ಕೊಡಬೇಕು. ಅದಕ್ಕೋಸ್ಕರವಾಗಿ ಪರ್ಯಾವರಣ, ಕುಟುಂಬ ಪ್ರಬೋಧನ, ಸ್ವದೇಶಿ, ಸಾಮರಸ್ಯ ಮತ್ತು ಐದನೆಯದಾಗಿ ಶಿಷ್ಟಾಚಾರ, ನಾಗರಿಕ ಶಿಷ್ಟಾಚಾರ. ಯಾವುದರ ಕೊರತೆಯನ್ನು ಇವತ್ತು ಸಮಾಜದ ಮಧ್ಯದಲ್ಲಿ ನಾವು ಕಾಣ್ತಾ ಇದೀವೋ ಆ ನಾಗರಿಕ ಶಿಷ್ಟಾಚಾರ, ಈ ಐದು ಸಂಗತಿಗಳ ಪರಿವರ್ತನೆಯನ್ನ ಈ ಒಂದು ವರ್ಷದ ಯೋಜನೆಯಲ್ಲಿ ನಾವು ಕೈಗೊಂಡಿದ್ದೇವೆ. ಈ ವರ್ಷ ಪೂರ್ತಿ ವಿಜಯದಶಮಿ
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.